ಇವತ್ತು ನಾನು ಮನೆಯಲ್ಲೇ ರೋಸ್ ಸಿರಪ್ನ ಮಾಡಿದ್ದೆ. ತುಂಬ ಈಸಿಯಾಗಿ ಮಾಡ್ಬೋದು. ಇದರಿಂದ ಇವತ್ತು ರೋಸ್ ಮಿಲ್ಕ್ನು ಮನೆಯಲ್ಲೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಒಳ್ಳೆ ಗುಲಾಬಿ ಮಾರ್ಕೆಟಲ್ಲಿ ಸಿಕ್ಕಿತ್ತು, ತೊಗೊಂಬಂದಿದ್ದೆ. ಅದನ್ನೆಲ್ಲ ನೀಟಾಗಿ ಬಿಡಿಸಿ ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಸುಮಾರು ನಾನಿಲ್ಲಿ ಒಂದು 15 ಗುಲಾಬಿ ತೊಗೊಂಬಂದಿದ್ದೆ. ನಾನು ಸ್ವಲ್ಪ ಉಪ್ಪು ನೀರಿನಲ್ಲಿ ತೊಳೆದು ಆಮೇಲೆ ಒಳ್ಳೆ ನೀರಿನಲ್ಲಿ ತೊಳೆದು ಉಪಯೋಗಿಸ್ತಿದ್ದೀನಿ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಇದಕ್ಕೆ 200 mlನಷ್ಟು ನೀರು ಹಾಕ್ತಾಯಿದ್ದೀನಿ. ಗುಲಾಬಿ ಹೂವು ರೇಟ್ ಕಡಿಮೆ ಇದ್ದಾಗ ತೊಗೊಂಬಂದು ಈ ಥರ ಸಿರಪ್ ಮಾಡಿ ಇಟ್ಕೊಂಡ್ರೆ ನಾವು ಬೇಸಿಗೆನಲ್ಲಿ ಬೇಕಾಗಿರೋ ರೆಸಿಪಿಗಳಿಗೆ ಯೂಸ್ ಮಾಡ್ಕೋಬೋದು. ಆಮೇಲೆ ತುಂಬ ಈಸಿಯಾಗಿ ಹಾಕೋದ್ರಿಂದ ಇದನ್ನು ಹೊರಗಡೆ ರೆಡಿಮೇಡ್ ತೊಗೊಂಬರೋದು ತಪ್ಪುತ್ತೆ. ಈ ಪಾತ್ರೆನ ಕವರ್ ಮಾಡಿ ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಕುದ್ದ ಮೇಲೆ ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಈ ಗುಲಾಬಿ ಹೂವಿಂದು ಕಲರು ರಸ ಎಲ್ಲ ಬಿಟ್ಕೊಂಡು ನಾವು ಹಾಕಿದ ನೀರೆಲ್ಲ ಕೆಂಪಗಾಗಿರುತ್ತೆ. ಇದೆಲ್ಲ ನೀರು ಚೆನ್ನಾಗಿ ಕುದ್ದ ಮೇಲೆ ಸ್ಟವ್ ಆಫ್ ಮಾಡಿ ಇದನ್ನು ಈಗ ಸೋಸ್ಕೊತಾ ಇದ್ದೀನಿ. ಗುಲಾಬಿ ಎಸಳೆಲ್ಲ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಕಲರ್ ಬದಲಾವಣೆ ಆಗಿರುತ್ತೆ ಮತ್ತು ಮೆತ್ತಗೆ ಬೆಂದಿರುತ್ತೆ. ಅಲ್ಲಿವರೆಗೂ ಇದನ್ನು ಬೇಯಿಸಿ ಆಮೇಲೆ ಫಿಲ್ಟ್ರ್ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಅದರಲ್ಲಿರೋ ಅಷ್ಟೂ ನೀರನ್ನು ತೆಗಿತಾ ಇದ್ದೀನಿ. ಇದೆಲ್ಲ ಹಿಂಡಿ ತೆಗೆದ ಮೇಲೆ ಈ ಹೂವಿನ ದಳಗಳು ಏನೂ ಉಪಯೋಗಕ್ಕೆ ಬರೋಲ್ಲ. ಇದನ್ನು ಯಾವ್ದಾದ್ರು ಗಿಡದ ಬಡ್ಡೆಗೆ ಹಾಕಿದ್ರಾಯ್ತು, ಗೊಬ್ಬರ ಆಗುತ್ತೆ. ನೋಡಿ, ನನಗೆ ಇದು ಲಿಕ್ವಿಡ್ ಸಿಕ್ಕಿರೋದು, ಒಳ್ಳೆ ಕಲರು ಬಂದಿದೆ. ಇದಕ್ಕೆ ಸಕ್ಕರೆ ಹಾಕಿ ಕುದಿಸಿದ್ರೆ ಇನ್ನೂ ಒಳ್ಳೆ ಕಲರ್ ಬರುತ್ತೆ. ಈ ಲಿಕ್ವಿಡ್ಡು ನನಗೆ ಸುಮಾರು ಒಂದು 200 mlನಷ್ಟು ಬಂದಿದೆ. ಇದಕ್ಕೀಗ ಸಕ್ಕರೆನ ಹಾಕ್ತಾಯಿದ್ದೀನಿ. ಸುಮಾರು ಅದೇ ಅಳತೆ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಸಕ್ಕರೆ ಹಾಕಿದರೆ ಸಾಕು. ಸಕ್ಕರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾವು ಆಮೇಲೆ ಕೋಲ್ಡ್ ಮಿಲ್ಕು ಅಥವಾ ಜ್ಯೂಸು ಮಾಡ್ಕೋಬೇಕಾದ್ರೆ ಬೇಕಾದರೆ ಸಕ್ಕರೆ ಹಾಕ್ಕೋಬೋದು. ನೋಡಿ, ಇದೆಲ್ಲ ಚೆನ್ನಾಗಿ ಕುದ್ದು ಈ ಥರ ನೊರೆ ನೊರೆ ಬರಬೇಕು. ಅಲ್ಲಿವರೆಗೂ ಇದನ್ನು ಕುದಿಸಿದ್ರೆ ಒಳ್ಳೆ ಪಾಕ ಬರುತ್ತೆ. ನೋಡಿ, ಈ ಅಳತೆ ಇದೆ ಇದು ಲಿಕ್ವಿಡ್ ಗಟ್ಟಿ ಇರೋದು ಇಷ್ಟಿದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಚೆನ್ನಾಗಿ ತೊಳೆದು ಒಣಗಿಸಿರೋ ಗಾಜಿನ ಬಾಟ್ಲಿನಲ್ಲಿ ಶೇಖರಿಸಿ ಇಡ್ತಾ ಇದ್ದೀನಿ. ನಾವೀಗ ಈ ಸಿರಪ್ನ ಮಾಡಿಟ್ರೆ ಬೇಸಿಗೆ ಕಾಲದಲ್ಲಿ ಉಪಯೋಗಿಸ್ಲಿಕ್ಕೆ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತಂದು ಉಪಯೋಗಿಸೋದು ತಪ್ಪುತ್ತೆ. ನನಗಿದು ಸುಮಾರು ಒಂದು 150 mlನಷ್ಟು ಸಿರಪ್ ಸಿಕ್ತು. ಈ ಬಾಟ್ಲಿಗೆ ಟೈಟಾಗಿ ಕ್ಯಾಪ್ ಹಾಕಿ ಫ್ರಿಜ್ಜಲ್ಲಿ ಶೇಖರಿಸಿ ಇಟ್ಕೋಬೋದು.
ನಾನೀಗ ಒಂದು 3 ಟೀ ಸ್ಪೂನ್ನಷ್ಟು ರೋಸ್ ಸಿರಪ್ನ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಒಂದು 1/4 ಲೀಟ್ರಷ್ಟು ಕೋಲ್ಡ್ ಮಾಡಿರೋ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈ ರೋಸ್ ಸಿರಪ್ನ ಬಿಸಿ ಹಾಲಿಗೆ ಹಾಕಿ ಆಮೇಲೆ ಅದನ್ನು ಕೋಲ್ಡ್ ಮಾಡಿಕೊಂಡು ಕುಡಿಬೋದು. ನಾನಿಲ್ಲಿ ಕೋಲ್ಡ್ ಹಾಲನ್ನೇ ಹಾಕ್ತಿರೋದ್ರಿಂದ ತುಂಬ ಹೊತ್ತು ಫ್ರಿಜ್ಜಲ್ಲಿ ಇಡೋದು ಬೇಕಾಗಲ್ಲ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನೊಂದು ಲೋಟಕ್ಕೆ ಹಾಕಿ ಅದಕ್ಕೆ ಒಂದೆರಡು ಐಸ್ ಕ್ಯೂಬ್ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಈ ಥರ ಮನೆಯಲ್ಲೇ ರೋಸ್ ಸಿರಪ್ ಮಾಡ್ಕೊಂಡು ರೋಸ್ ಮಿಲ್ಕ್ ಮಾಡ್ಕೊಂಡು ಕುಡಿಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.